ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದ. ನಾವು ಇವತ್ತು ಐತಿಹಾಸಿಕ ಬಸವನಗುಡಿ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಇದ್ದೇವೆ. ಈಗಾಗಲೇ ಮಹಾಗಣಪತಿಯ ಬೆಣ್ಣೆಯ ಅಲಂಕಾರವನ್ನು ತಾವೆಲ್ಲರೂ ಕೂಡ ನೋಡಿದ್ದೀರಿ. ಕರ್ನಾಟಕ ಸರ್ಕಾರದ ಮುಜರಾಯಿ ಇಲಾಖೆ ಘಟಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಾವು ಅದಕ್ಕೆ ಸಂಬಂಧಿಸಿದಂತಹ ದೀಕ್ಷಿತರನ್ನು ಮತ್ತು ಎಲ್ಲರನ್ನೂ ಕೂಡ ಮಾತನಾಡಿಸ್ಲಿಕ್ಕಿದ್ದೇವೆ.
ಅರ್ಚಕ ಬಂಧುಗಳೇ, ಇತ್ತೀಚೆಗೆ ರಾಜ್ಯದ ABC ದೇವಸ್ಥಾನದ ಅರ್ಚಕರ ಮಕ್ಕಳು ಪ್ರವರ ಮತ್ತು ಪ್ರವೀಣ ಪಾಸ್ ಮಾಡಬೇಕು. ಇದು ಹಲವಾರು ವರ್ಷಗಳಿಂದ ಈ ಪ್ರವರ ಮತ್ತು ಪ್ರವೀಣ ಪಾಸಾದರೆ ನಮಗೆ ದೇವಸ್ಥಾನದಲ್ಲಿ ಪೂಜೆ ಮಾಡೋದಕ್ಕೆ ನೇಮಕಾತಿ. ಪ್ರವರ ಅಂದರೆ SLC, Praveen ಅಂದರೆ PUC type. ಇದೊಂದು ಕೋರ್ಸ್ ನಡೀತಾ ಇದೆ. ತುಂಬ ಸುಮಾರು ವರ್ಷಗಳಿಂದ ಸರ್ಕಾರ ನೇಮಕಾತಿ ಮಾಡೋದ್ರಿಂದನೇ ಮೈಸೂರಲ್ಲಿ ಈ ಕೋರ್ಸ್ ನಡೀತಾ ಇದೆ. ಇದೆಲ್ಲ ಆದಮೇಲೆ ನಮಗೆ ಮಾರ್ಕ್ಸ್ ಕಾರ್ಡ್ ಬರ್ತಾಯಿತ್ತು, ಸರ್ಟಿಫಿಕೇಟ್ ಕೊಡ್ತಾ ಇರಲಿಲ್ಲ. ಸುಮಾರು 2006ನೇ ಇಸ್ವಿಲಿ ಬಾಬುರಾವ್ ಚಿಂಚನಸೂರು ಒಂದು ಬೋರ್ಡ್ ಮಾಡಿದರು. ಆ ಬೋರ್ಡ್ ಮುಖಾಂತರ ನಾವು 3 ಘಟಿಕೋತ್ಸವ ಮಾಡಿದ್ರಿ. 3 ಘಟಿಕೋತ್ಸವ ಮಾಡಿದ್ಮೇಲೆ ಸ್ಟಾಪ್ ಆಗೋಯ್ತು. ಯಾರು ಹೇಳಿದ್ರು ಕ್ಯೂ ಮೇಲೆ ಹಾಕೋತಾ ಇರಲಿಲ್ಲ. ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದರು, ನಮ್ಮ ಕಮಿಷನರು ನಿಜವಾಗ್ಲೂ ವೆಂಕಟೇಶ್ ಅಂತ IAS Venkatesh ಬಂದರು. ಬಂದು ಹೇಳಿದ ತಕ್ಷಣ, ಸ್ವಾಮಿ 22 ವರ್ಷದಿಂದ ಘಟಿಕೋತ್ಸವ ಮಾಡ್ತಾ ಇಲ್ಲ ಹೇಳಿದ ತಕ್ಷಣವೇ ಒಂದು ಅರ್ಧ ಗಂಟೆ ಕೂಡ ಲೇಟ್ ಮಾಡಿಲ್ಲ ನಮ್ಮ ಕಮಿಷನರು. ಅರ್ಧ ಗಂಟೆ ಕೂಡ ಲೇಟ್ ಮಾಡಿದಿರೇ ಎಲ್ಲ ಮೀಟಿಂಗ್ ಕರೆದ್ಬಿಟ್ಟು ಫಸ್ಟ್ ಘಟಿಕೋತ್ಸವ ಮಾಡಿ ಅಂತ ಶುರು ಮಾಡಿದ್ದಾರೆ. ಈ ಘಟಿಕೋತ್ಸವ ನಿಮ್ಮ ಮಕ್ಕಳಿಗೋಸ್ಕರನೇ, ನಿಮ್ಮ ಮಕ್ಕಳು ಪಾಸ್ ಆಗಿರೋಕ್ಕೋಸ್ಕರ, ಸರ್ಟಿಫಿಕೇಟ್ ತೊಗೊಳೋಕ್ಕೋಸ್ಕರನೇ. ನೀವು ಬಂದು ನೋಡಬೇಕಲ್ಲ, ಅಮೇರಿಕಾದಲ್ಲಿ ಇದು ಮಕ್ಕಳು ಸರ್ಟಿಫಿಕೇಟ್ ತೊಗೊಂಡೋದಾಗ ತಂದೆ ತಾಯಿ ಇರಲೇಬೇಕು ಅಂತ ಆರ್ಡರ್ ಮಾಡಿದ್ದಾರೆ. ಅದೇ ಥರ ನಮ್ಮ ಮಕ್ಕಳು, ಅರ್ಚಕರ ಮಕ್ಕಳು, ನಮಗೋಸ್ಕರ ಇರೋ ಇಲಾಖೆ ಇದು. ಅರ್ಚಕರ ಮಕ್ಕಳಿಗೋಸ್ಕರ ಮಾಡ್ತಾ ಇರೋದು ಪ್ರವರ ಪ್ರವೀಣ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ಇದು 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 ನೋಡೋಕಾದ್ರೆ ನೀವು ಬರಲೇಬೇಕಲ್ಲ. ಅದಕ್ಕೋಸ್ಕರ ಸನ್ಮಾನ್ಯ ಸಚಿವರು, ನಮ್ಮ ಕಮಿಷನರ್ ಆಯುಕ್ತರು 19 ತಾರೀಕು ಬೆಂಗಳೂರಿನ ದೊಡ್ಡ ಬಸವಣ್ಣ ದೇವಸ್ಥಾನ ಹಿಂಭಾಗ ಇರೋದು ಕಾರಾಂಜ ಸ್ವಾಮಿ ದೇವಸ್ಥಾನದಲ್ಲಿ ನೂತನವಾಗಿ ಕಲ್ಯಾಣ ಮಂಟಪ ಕಟ್ಟಿದ್ದಾರೆ. ನಿಜವಾಗಲೂ ಕಲ್ಯಾಣ ಮಂಟಪ ನೋಡೋಕಾದ್ರೆ ನೀವು ಬರಬೇಕು ನಮ್ಮ ಮುಜರಾಯಿ ಇಲಾಖೆಯಿಂದ. ಅಷ್ಟು ಒಳ್ಳೆ ಕಲ್ಯಾಣ ಮಂಟಪ ಕಟ್ಟಿದ್ದಾರೆ. ಅದರಲ್ಲಿ ಘಟಿಕೋತ್ಸವ ನಡೀತಾ ಇದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ 7 ಆಗಮಗಳಿದೆ ನಮ್ಮದು. 7 ಆಗಮ ವಿದ್ಯಾರ್ಥಿಗಳಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಮುಜರಾಯಿ ಸಚಿವರು ಬರ್ತಾ ಇದ್ದಾರೆ, DK Shivakumar ಸಾಹೇಬರು ಬರ್ತಾ ಇದ್ದಾರೆ, ಕಮಿಷನ್ ಬರ್ತಾ ಇದ್ದಾರೆ. ಎಲ್ಲರ ಮುಖಾಂತರ ನಿಮ್ಮ ಮಕ್ಕಳಿಗೆ ಸರ್ಟಿಫಿಕೇಟ್ ಕೊಡೋದು ನೀವು ನೋಡಬೇಕಲ್ಲ. ಎಷ್ಟೇ ಕೆಲಸ ಕಾರ್ಯ ಇರಲಿ, ದಯವಿಟ್ಟು ಅವತ್ತು 1 ಗಂಟೆಗೆ ತಾವು ಕುಟುಂಬ ಸಮೇತ ಮಕ್ಕಳನ್ನ ಕರ್ಕೊಂಡು ಬಂದರೆ ನಮಗೂ ಒಂದು ಸಂತೋಷ ಆಗುತ್ತೆ, ಈ ಒಂದು ಹೋರಾಟ ಮಾಡೋದಕ್ಕೂ ಸಂತೋಷ ಆಗುತ್ತೆ. 25 ವರ್ಷ ನಿಂತೋಗಿರೋ ಘಟೋತ್ಸವಕ್ಕೂ ಒಂದು ಶಕ್ತಿ ಬಂದಂಗೆ ಆಗುತ್ತೆ. ಇದು ತಮ್ಮಲ್ಲಿ ಮನವಿ ಮಾಡ್ಕೋತೀನಿ, ಯಾವುದು ಹೇಳಿಕೆ ಮಾತು ಕೇಳಬೇಡಿ. ದಯವಿಟ್ಟು ಊಟ ತಿಂಡಿ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ತಮ್ಮ ಮಕ್ಕಳನ್ನ ಕರ್ಕೊಂಬಂದು ಈ ಸರ್ಟಿಫಿಕೇಟ್ ತೊಗೊಂಡೋದ್ರೆ ನಿಮಗೊಂದು ಸಂತೋಷ ಆಗುತ್ತಲ್ಲ. ಇದಕ್ಕೆ ತಾವು ದಯವಿಟ್ಟು ಖಂಡಿತ ಎಲ್ಲ ಬರಬೇಕು ಅಂತ ನಾನು ನಮ್ಮ ಒಕ್ಕೂಟದ ಪರವಾಗಿ, ನಮ್ಮ ಇಲಾಖೆಯ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.